ಶೈಬಾಹ್ನನ್ನು ನೋಡಬೇಕೆಂಬ ಆಶೆಯಾಗಿ ಯಸ್ರಿಬಿಗೆ ಹೊರಟರು. ಅಲ್ಲಿ ಶೈಬಾಹ್ ಕಂಡು ಅಪ್ರತಿಭರಾದ ಅವರು ಆತನನ್ನು ತನ್ನೊಂದಿಗೆ ಕಳಿಸಿಕೊಡಬೇಕೆಂದು, ಆತನ ರಕ್ಷಣೆಯ ಸಂಪೂರ್ಣ ಜವಾಬ್ದಾರಿ ತನ್ನದೆಂದು ಸಲ್ಮಳಿಗೆ ಹೇಳಿದರು. ಆದರೆ ಸಲ್ಮಾ ಒಪ್ಪಲಿಲ್ಲ. ಶೈಬಾಹ್ಗೂ ಅಮ್ಮನ ಒಪ್ಪಿಗೆ ಇಲ್ಲದೆ ಚಿಕ್ಕಪ್ಪನ ಜೊತೆ ಹೋಗುವ ಮನಸ್ಸಿಲ್ಲ. ತಾಯಿಯ ಮಾತುಗಳೇ ಆತನಿಗೆ ವೇದವಾಕ್ಯ. ಮುತ್ತಲಿಬ್ ನಿರಾಶರಾಗಲಿಲ್ಲ. ಶೈಬಾಹ್ನನ್ನು ನೋಡಿದೊಡನೆ ಅವರು ಇವನೇ ನನ್ನ ಉತ್ತರಾಧಿಕಾರಿ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡಿದ್ದರು. ಆದ್ದರಿಂದ ಅವರು ಶೈಬಾಹ್ಗೆ ಭವಿಷ್ಯದಲ್ಲಿ ಸಿಗುವ ಸೌಲಭ್ಯಗಳ ಪಟ್ಟಿಯನ್ನು ಅವರ ಮುಂದಿಟ್ಟರು. ಮಕ್ಕಾ ಹಾಗೂ ಯಸ್ರಿಬ್ನ ಹೊಸ ಸಾಧ್ಯತೆಗಳನ್ನು ಅತ್ಯಂತ ಮನೋಹರವಾಗಿ ವಿವರಿಸಿದರು. ಮಾತಿನ ಮಲ್ಲರು. ಅಂದುಕೊಂಡದ್ದನ್ನು ಸಾಧಿಸದೆ ಬಿಡಲಾರರು. ಮಕ್ಕಾದ ಜೊತೆಗೆ ಹೋಲಿಸಿದರೆ ಯಸ್ರಿಬ್ ಏನೇನೂ ಅಲ್ಲ ಎಂದು ಸಮರ್ಥಿಸಿಕೊಂಡ ಅವರು, ಮಕ್ಕಾದಲ್ಲಿರುವ ಪವಿತ್ರ ಭವನದ ಆಡಳಿತಗಾರರಾಗಿರುವ ಕುರೈಶಿಗಳಿಗೆ ಇಡೀ ಅರೇಬಿಯಾದಲ್ಲಿಯೇ ಅತ್ಯುನ್ನತ ಗೌರವವಿದೆ. ಅವರ ಜೊತೆಗಿರುವ ಉನ್ನತ ಸ್ಥಾನಮಾನಗಳು ಇನ್ಯಾವ ಗೋತ್ರಗಳ ಬಳಿಯೂ ಇಲ್ಲ. ಇಷ್ಟೇ ಅಲ್ಲದೆ ಹಾಶಿಮರ ಪುತ್ರ ಶೈಬಾಹ್ ಭವಿಷ್ಯದಲ್ಲಿ ಮಕ್ಕಾದ ನಾಯಕತ್ವವನ್ನು ವಹಿಸಬೇಕೆಂದು ಎಲ್ಲರೂ ಬಯಸುತ್ತಿದ್ದಾರೆ. ಆದರೆ ಅದು ಕಾಟಾಚಾರಕ್ಕೆ ವಹಿಸಿಕೊಳ್ಳುವ ರಾಜಪದವಿಯಲ್ಲ. ಶೈಬಾಹ್ ಮಕ್ಕಾ ಪಟ್ಟಣಕ್ಕೆ ಆಗಮಿಸಿ ಅಲ್ಲಿಯ ಜನರ ಜೊತೆ ಬೆರೆಯಬೇಕು, ಅವರ ಗೌರವಾದರ ವಿಶ್ವಾಸಗಳನ್ನು ಪಡೆಯಬೇಕು ಎಂದು ತಾಯಿ ಮಗನ ಮನವೊಲಿಸುವ ಮಾತುಗಳನ್ನಾಡಿದರು. ಮುತ್ತಲಿಬರ ಮಾತು ಕೇಳಿ ಸಲ್ಮಾ ಚಕಿತರಾದರು. ತನ್ನ ಪ್ರೀತಿಯ ಸ್ವಾರ್ಥಕ್ಕೆ ಮಗನಿಗೆ ಮುಂದೆ ಸಿಗುವ ಸೌಭಾಗ್ಯವನ್ನು ತಪ್ಪಿಸಲು ಅವರಿಗೆ ಮನಸ್ಸಾಗಲಿಲ್ಲ. ಆದ್ದರಿಂದ ಅವರು ಪುತ್ರನನ್ನು ಅವನ ಚಿಕ್ಕಪ್ಪನೊಂದಿಗೆ ಕಳುಹಿಸಲು ನಿರ್ಧರಿಸಿದರು. ಮಕ್ಕಾ ಪಟ್ಟಣ ಯಸ್ರಿಬಿಗಿಂತಲೂ ಹೆಚ್ಚೇನೂ ದೂರದಲ್ಲಿಲ್ಲ. ತನಗೆ ಬೇಕಾದಾಗ ಹೋಗಿ ಮಗನನ್ನು ನೋಡಬಹುದು, ಮಗನಿಗೆ ಬೇಕಾದಾಗ ತನ್ನ ಬಳಿಗೂ ಬರಬಹುದೆಂದು ವಾತ್ಸಲ್ಯ ಮೂರ್ತಿಯಾದ ತಾಯಿಯ ಭರವಸೆಯೇ ಮುತ್ತಲಿಬರಿಗೆ ಅನುಕೂಲಕರವಾದ ತೀರ್ಮಾನ ಕೈಗೊಳ್ಳಲು ಕಾರಣವಾಗಿತ್ತು. ಅತ್ಯಂತ ಹರ್ಷಚಿತ್ತರಾಗಿ ಮುತ್ತಲಿಬ್ ಶೈಬಾಹ್ನನ್ನು ತನ್ನ ಒಂಟೆಯ ಹಿಂದೆ ಕೂರಿಸಿ ಮಕ್ಕಾದತ್ತ ಪ್ರಯಾಣ ಬೆಳೆಸಿದರು. ಮುತ್ತಲಿಬರ ಹಿಂದೆ ಕೂತಿದ್ದ ತಾವು ಹಿಂದೆಂದೂ ನೋಡಿರದ ಸುಂದರ ಯುವಕನನ್ನು ಅವರ ಗುಲಾಮನಾಗಿರಬಹುದೆಂದು ಭಾವಿಸಿದ ಕೆಲವರು ಆತನನ್ನು ಅಬ್ದುಲ್ ಮುತ್ತಲಿಬ್ ಎಂದು ಕರೆಯತೊಡಗಿದರು. ಈ ಕರೆ ಕೇಳಿ ಚಕಿತರಾಗಿ ಸಮಜಾಯಿಷಿಕೆಯ ಧ್ವನಿಯಲ್ಲಿ ಮುತ್ತಲಿಬ್ ಹೇಳಿದರು, ಇಲ್ಲ, ನೀವು ತಪ್ಪು ಭಾವಿಸಿದ್ದೀರಿ. ಈತ ನನ್ನ ಸೇವಕನಲ್ಲ, ನನ್ನ ಹಿರಿಯ ಸಹೋದರ ಹಾಶಿಮನ ಪುತ್ರ. ಮುತ್ತಲಿಬರ ಮಾತು ಕೇಳಿ ಜನರು ಆವೇಶಭರಿತರಾದರು. ಈ ಬಾಲಕ ತಮ್ಮ ನಾಯಕನಾಗುತ್ತಾನೆಂಬ ಭರವಸೆ ಅವರಿಗೆ. ಮೊದಲ ನೋಟದಲ್ಲೇ ಅದು ಅವರಿಗೆ ಅಂದಾಜಾಗಿತ್ತು ಕೂಡ. ಸುದ್ದಿ ಕಾಡ್ಗಿಚ್ಚಿನಂತೆ ಕಿವಿಯಿಂದ ಕಿವಿಗೆ ಹರಡಿತು. ಅತ್ಯಂತ ಪ್ರೀತಿಪೂರ್ವಕವಾಗಿ ಮಕ್ಕಾದ ಜನರು ಹಾಶಿಮರ ಪ್ರಿಯ ಪುತ್ರರನ್ನು ಸ್ವಾಗತಿಸಿದರು. ಮಾತ್ರವಲ್ಲ, ತಾವು ಮೊದಲು ಕರೆದಿದ್ದ ಅಬ್ದುಲ್ ಮುತ್ತಲಿಬ್ ಎಂಬ ಹೆಸರನ್ನೇ ಪುನರುಚ್ಚರಿಸಿ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸತೊಡಗಿದರು. ಮಕ್ಕಾ ಪಟ್ಟಣಕ್ಕೆ ಆಗಮಿಸಿದ ಕೆಲವೇ ದಿನಗಳಲ್ಲಿ ತಮ್ಮ ತಂದೆಯ ಜಮೀನಿಗೆ ಸಂಬಂಧಿಸಿದ ವಿವಾದವೊಂದನ್ನು ಅಬ್ದುಲ್ ಮುತ್ತಲಿಬ್ ಹಾಗೂ ಚಿಕ್ಕಪ್ಪ ನೌಫಲನ ನಡುವೆ ಉದ್ಭವಿಸಿತು. ಮತ್ತೋರ್ವ ಚಿಕ್ಕಪ್ಪ ಮುತ್ತಲಿಬರ ಸಹಾಯದಿಂದ ಹಾಗೂ ಯಸ್ರಿಬ್ನ ಒತ್ತಡ ಪರಿಣಾಮ ಅಬ್ದುಲ್ ಮುತ್ತಲಿಬ್ ತಮಗೆ ನ್ಯಾಯವಾಗಿ ದೊರೆಯಬೇಕಾದ ವಾರಿಸು ಆಸ್ತಿಯನ್ನು ಪಡೆದುಕೊಂಡರು. ಈ ಬೆಳವಣಿಗೆ ಅವರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸಿತು. ಮಕ್ಕಾದ ಜನತೆ ತಮಗೆ ನೀಡಿರುವ ವಾಗ್ದಾನವನ್ನು ಪೂರೈಸುತ್ತಾರೆಂದು, ಮುತ್ತಲಿಬರ ಮರಣದ ನಂತರ ತೀರ್ಥಯಾತ್ರಿಕರನ್ನು ಸತ್ಕರಿಸುವ ಹೊಣೆಗಾರಿಕೆ ತನಗೆ ನೀಡುತ್ತಾರೆಂದು ಅಬ್ದುಲ್ ಮುತ್ತಲಿಬರಿಗೂ ಖಚಿತವಾಯಿತು. ಅತ್ಯಂತ ಕಠಿಣವಾದ ಈ ಹೊಣೆಗಾರಿಕೆಯನ್ನು ಅವರು ತಮ್ಮ ತಂದೆ ಹಾಗೂ ಚಿಕ್ಕಪ್ಪನಿಗಿಂತಲೂ ಗಂಭೀರಚಿತ್ತರಾಗಿ ವೀರಾವೇಶದಿಂದ ವಹಿಸಿ ನಿರ್ವಹಿಸಿರುವುದು ನಿರ್ವಹಿಸಿರುವುದಕ್ಕೆ ಅನಂತರದ ಮಕ್ಕಾ ಚರಿತ್ರೆ ಸಾಕ್ಷಿಯಾಯಿತು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು.